ಕೊಟ್ಟಿದ್ದು, ಉಂಗಲುಡಿಕೆ ಕೊಟ್ಟಿದ್ದು. ಇಂದ್ರಾದಿ ಭೂಸುರರು ಉಂಡು ಕೈ ತೊಳೆದಾರು, ಮಿತ್ರೆ ಉಂಗುಲಾವ ಕೊಡಬೇಕೆಂದೆನು ತಾಲೆ. ಇಂದ್ರಾದಿ ಸುರರು ನುಡಿದಾರೋ, ಪಟ್ಟೆಯ ನೈವಾತ ಒಪ್ಪದಲಿ ನೈಯಣ್ಣ, ಪಟ್ಟೆಯ ಮೇಲೆ ಗಿಣಿರ ಬಂದಲ್ಲಾದೆ ಒಪ್ಪಾವೋ ನಮ್ಮ ಮನಸ್ಸಿಗೆ. ಆಚಿಂದ ನೋಡಿದರೆ ಈಚೆಗೆ ಮೈ ತೋರುವುದು, ಆತನಂಗಡಿಯಲ್ಲಿರುವ ಸಾಲಿ ಪಟ್ಟೆ ಮಿತ್ರೆ ಉಂಗುಲಾವ ಕೊಡುವೋಲೆ. ಮುತ್ತಿನ ರಿವಾಣದಲ್ಲಿ ಪಟ್ಟವಾಳಿಯ ನಿರಿಸಿ, ಮುತ್ತಿನ ತೊಂಡಿಲಾನೆ ನಡುಗಿಟ್ಟು ತಂದೆವು, ಮಿತ್ರೆ ಉಂಗುಲಾವ ಕೊಡುವೋಲೆ. ಚಿನ್ನದರಿವಾಣದಲ್ಲಿ ಸರವಾಳಿಯ ನಿರಿಸಿ, ಚಿನ್ನದೊಂಗುರಾವ ನಡುಗಿಟ್ಟು ನಡುಗಿಟ್ಟು ತಂದೆವು, ರಂಬೆ ಉಂಗುಲಾವ ಕೊಡುವೋಲೆ. ಅಶೋಕ ವನದೊಳಗೆ ಸೀತೆಯು ಸೆರೆಯಿರಲು, ಕಾತಳಿಸಿ ಹೋಗಿ ಹುಡುಕಿದ ಹುಡುಕಿದ ಹನುಮಂತ ಸೀತೆ ಉಂಗುರಾವ ಕೊಡುವೋಲೆ. ಲಕ್ಷ್ಮೀ ಹುಟ್ಟಿದ ಹಾಡು. ಪಾಶಾಂಕುಶವನೆ ಪಿಡಿದು ಮೂಷಿಕವನೇರಿದ, ಶೇಷನ ಬಾರಾಣ ಧರಿಸಿದ ಮುಸಿ ಮುದ್ದು ವಿಘ್ನೇಶ್ವರನ ಮುಂದೆ ಬಾಲಗೊಂಬೆ. ಆಸುರಾಸುರರೆಲ್ಲ ವಾಸುಕಿ ಗಿರಿಸುತ್ತಿ ಶ್ರೀ ಶರದಿಯಲ್ಲೇ ಕಾಡಿವಾಗ ಕಡಿವಾಗ ಮಹಾಲಕ್ಷ್ಮೀ ಆ ಸಮಯದಲ್ಲಿ ಜನಿಸಿದ. ಬಂದೋ ಅಸುರಾಸುರರು ಅಂಬುದಿಯ ಕಡಿವಾಗ ಚಂದವಾಧೂವೋ ಕಮಲದ ಮಧ್ಯದಲ್ಲಿ ರಂಬೆ ಮಹಾಲಕ್ಷ್ಮೀ ಜನಿಸಿದ.
ಭೂತಾಳದೊಳಗೆ ಜಗನ್ಮಾತೆ ಹುಟ್ಟಿದಳೆಂದು ಶೇಷಯನೆ ತಳಿದು ಮಧುವಿಟ್ಟು ಸಾಗರ ಶ್ರೀಲಕ್ಷ್ಮಿ ಎಂದು ಹೆಸರಿಟ್ಟ. ಜಾತಕವನೇಲ್ವರು ಜ್ಯೋತಿಷ್ಯರೆಲ್ಲರೂ ಜಾತಿ ಪೊಂಬಟ್ಟೆ ಬಿಳಿಯಾಲೆ ಬಿಳಿಯಾಲೆ ವೀಳ್ಯವಾಗ ಶರದೇಶ ಕೊಡಿಸಿದ. ಸಾಗರನ ಸತಿಯರು ಜೋಗಳಿರ ಪಾಡುತ್ತ ಸಾಗರನ ಮನೆಯ ಬೆಳೆಯುವ ಮಹಾಲಕ್ಷ್ಮಿಗೆ ಬೇವುಪ್ಪ ತಂದು ಬಳಿದಾರೋ. ನಿಗಿಮುಖ ನುಡಿ ಮುದ್ದು ಸುಳಿಹಲ್ಲು ದಾಳಿಂಬ ಅದರ ಒತ್ತಿನಾಲಿ ತೆರದಂತೆ ಮಹಾಲಕ್ಷ್ಮಿ ಕಡಲೊಡೆಯ ಎಂದು ಬೆಳೆದಾಳೋ. ಶರದಿರಾಯರು ತಮ್ಮ ಮಗಳ ತೊಡೆ ಮೇಲಿರಿಸಿ ಪುಡುಮಿಯ ಒಳಗೆ ಮನ ಬಂದ ಪತಿಗಳ ಒರುವುತನಗೆಂದು ನುಡಿದಾರೋ. ಸರ್ವಗುಣ ಸಂಪನ್ನ ಸರ್ವಗುಣ ಗಾಂಭೀರ್ಯ ಸುರುಗಿ ಸೇವಂತಿ ವನಮಾಲೆ ವನಮಾಲೆ ಸರಗಾಳ ಶ್ರೀಹರಿಗಲ್ಲದಿಕ್ಕೆ ಏನು ತೀತ. ಆಡಿದ ಮಾತಾನು ಕೇಳಿದ ನಾರದ ಶ್ರೀಹರಿಗೊಮ್ಮೆ ಹೋಗಿ ಅರುಹುವೆ ನೆನುತಾಲೆ ದ್ವಾರಕಾಪುರಕ್ಕೆ ನಡೆದಾನೋ. ಕಡಲಾಶಯನ್ ಭಕ್ತವತ್ಸಲ ನಿಮ್ಮ ಅಷ್ಟ ಐಶ್ವರ್ಯಕ್ಕೆ ತಕ್ಕವಳು ಲಕ್ಷ್ಮೀ ಬೆಳೆಯುತ್ತ ಬೆಳೆಯುತ್ತಲಿರುವಳು ಸತ್ಯಸಾಗರನ ಮನೆಯಲಿ.
ಮುನಿಯ ಮಾತನು ಕೇಳಿ ಮರುಳುಗೊಂಡಂದದಲ್ಲಿ ಮದನ ಉಂಬಿನಾಲಿ ತೆರದಂತೆ ಲಕ್ಷ್ಮಿಯ ನೆನೆಯುತ್ತಾರಂಗ ಬಾಡವಾದ ಗೋಪಾಲರೊಡನೆ ತಾನಾಟವಾಡುವಾಗ ತಾಪಗಳಿಂದ ತಳಿರು ಹಾಸಿಗೆ ಮೇಲೆ ಗೋಪಾಲ ಕೃಷ್ಣ ಮಾಲಾಗೀದ. ಮಿತ್ರೇ ದೇವಕಿ ತನ್ನ ಪುತ್ರನ ತೊಡೆ ಮೇಲಿರಿಸಿ ಪುತ್ರಯ್ಯ ನಿನ್ನ ಮನದೊಳಗನ ಚಿಂತೆಯ ಅರುಹೋತನಗೆಂದು ನುಡಿದಾಳೋ. ಎತ್ತಮ್ಮ ನೀ ಕೇಳು ಮಿತ್ರೇ ಶ್ರೀ ಮಹಾಲಕ್ಷ್ಮಿ ಮೊಡುದೆಲೆಯ ಕೊಟ್ಟು ಸರಸವನಾಡ್ಬೋದ ಹಗಲಿರುಳು ಕಂಡೆ ಕಾನಾಶೀರಿ ಕಡಲಾಶಯನ ನಿನಗೆ ಮಗಳ ಕೊಡದವರ್ಯಾರು ಹಿಂದೆಂಟು ದಿನಕ್ಕೆ ಮದುವೆಯ ಮಾಡಿಸುವೆ ಕಡಲೊಡೆಯ ಕೇಳು ಹುಷಿಯಲ್ಲ. ಪನ್ನಂಗ ಶಯನ ನಿನಗೆಣ್ಣ ಕೊಡದವರ್ಯಾರು ನಾಳೆಂಟು ದಿನಕ್ಕೆ ಮದುವೆಯ ಮಾಡಿಸುವೆ ಕಡಲೊಡೆಯ ಕೇಳು ಹುಷಿಯಲ್ಲ. ಬಿಡಿ ಬಿಡಿ ನಿಸ್ತಾಳೆ ತುಡುವೋ ತಮ್ಮಟೆ ಬೇರಿ ಒಡಿವ ನಾಗಾರಿ ನಗಸ್ವರ ಕನ್ಯೆಗಳಿಂದ ಶ್ರೀಹರಿಗೆಣ್ಣ ಕೇಳಲೋರಾಟಾರೋ. ಹೆಣ್ಣು ಕೇಳಿದ್ದು ಕೊಡುವಿರೇನೆ ನಿಮ್ಮ ಮಗಳ ನಮ್ಮ ಕುವರಗೆ ಹೆಮ್ಮೆಯಿಂದ ಬಂದವೀಗ ಮನದ ನುಡಿರೇ ಕೊಡುವಿರೇನೆ ನಿಮ್ಮ ಮಗಳ ನಮ್ಮ ಕುವರಗೆ ಶ್ಯಾಮವರ್ಣ ನಮ್ಮ ಕುವರ ಕೋಮಲಾಂಗಗೆ ಬಾಲೆಯನ್ನು ಕೊಡುವಿರೇನೆ ಬಾಮೆ ನುಡಿಯ ಬೇಗ ಬೇಗನೆ, ಕೊಡುವಿರೇನೆ ನಿಮ್ಮ ಮಗಳ ನಮ್ಮ ಕುವರಗೆ. ಹೆಮ್ಮೆಯಿಂದ ಬಂದೆವೀಗ ಒಮ್ಮನದೊಳು ನುಡಿಯಿರೇ, ಕೊಡುವಿರೇನೆ ನಿಮ್ಮ ಮಗಳ ನಮ್ಮ ಕುವರಗೆ. ಹೆಣ್ಣು ಕೇಳಿದ್ದಕ್ಕೆ ಉತ್ತರ. ಕೊಡುವೆವೆಮ್ಮಯ ಮಗಳ ಸುಗುಣಶೀಲೆ ಬಾಲೆ ಕೋಮಲೆ ಸೀತೆಯ, ಕೊಡುವೆವೆಮ್ಮಯ ಸೂತೆ ಸೀತೆ ಸುಶೀಲೆಯ, ಪ್ರೀತಿಯಿಂದಲೇ ನಿಮ್ಮ ಸುತ ರಾಮಚಂದ್ರಗೆ. ಕೊಡುವೆವೆಮ್ಮಯ ಮಗಳ ಸುಗುಣಶೀಲೆ ಬಾಲೆ ಕೋಮಲೆ ಸೀತೆಯ, ಅತಿ ಸುಂದರಿ ಬಾಳು ನಮ್ಮಯ ಸೂತೆ ಕೊಡು ಚಲ್ವಾವತಿ ಬಾಳು. ಇವಳ ರೂಪಕ್ಕೆ ಅನುರೂಪವಾಗಿರುವಂಥ ಶಿರಿಯೋ ಸದ್ಗುಣಮುಳ್ಳ ವರನಾಗಿ ಬಂದರೆ, ಕೊಡುವೆವೆಮ್ಮಯ ಮಗಳ ಸುಗುಣಶೀಲೆ ಬಾಲೆ ಕೋಮಲೆ ಸೀತೆಯ. ಅತ್ತೆ ಉತ್ತಮಳಾಗಿ ಕನ್ಯೆಯ ಮಾವಯ್ಯ ಒಳ್ಳೆಯವನಾಗಿ, ಹಿತ್ತಿಲೊಂದಾಗುತ್ತ ನೆರೆ ಮನೆ ಇರಲಾಗಿ, ಸೃಷ್ಟಿಯೋಳುತ್ತಮ ದೊರೆ ಮಗನಾಗಿ, ಲಕ್ಷ್ಮೀನಾರಾಯಣ ಜೋಡಿಯಂತಾದರೆ, ಕೊಡುವೆವೆಮ್ಮಯ ಮಗಳ ಸುಗುಣಶೀಲೆ ಬಾಲೆ ಕೋಮಲೆ ಸೀತೆಯ, ಕೊಡುವೆವೆಮ್ಮಯ ಸೂತೆ ಸೀತೆ ಸುಶೀಲೆಯ, ಪ್ರೀತಿಯಿಂದಲೇ ನಿಮ್ಮ ಸುತ ರಾಮಚಂದ್ರಗೆ. ಕೊಡುವೆವೆಮ್ಮಯ ಮಗಳ ಸುಗುಣಶೀಲೆ ಬಾಲೆ ಕೋಮಲೆ ಸೀತೆಯ. ಮಂಗಳ ಪತ್ತಲ ಉಡಿಸಿದ್ದು. ಪುನಮಾಕ್ಷಿಸು ಮುದಗೊಂಡು ಜನಕ ಜಾತೆಗೀಗ ಮಂಗಲಸನವ, ಪದೋಮಾಕ್ಷಿ ಸೋದರತ್ತೆಯುಡಿಸಿ ಶೃಂಗರಿಸಿದಳೆ. ಮುದಗೊಂಡು ಜನಕ ಜಾತೆಗೀಗ ಮಂಗಲಸನವ, ಪದೋಮಾಕ್ಷಿ ಸೋದರತ್ತೆಯುಡಿಸಿ ಶೃಂಗರಿಸಿದಳೆ. ಚಂದವಾಗಿ ಉಡಿಸಿ ತೊಡಿಸಿ ಮಂಗಳಾಂಗಿಗೆ, ಸೊಸೆಗೆ ಎಂದು ಹೊಸತ ತಂದು ಶ್ವಶುರನೆತ್ತಿಹ, ಹಸಿರು ವರ್ಣವೆಸೆಯುತ್ತಿರುವ ಮಿಸುಪ ಪಟ್ಟೆಯ. ಸೊಸೆಗೆ ಎಂದು ಹೊಸತ ತಂದು ಶ್ವಶುರನೆತ್ತಿಹ, ಹಸಿರು ವರ್ಣವೆಸೆಯುತ್ತಿರುವ ಮಿಸುಪ ಪಟ್ಟೆಯ ಮುದಗೊಂಡು ಜನಕ ಜಾತೆಗೀಗ ಮಂಗಲಸನವ ಪದೋಮಾಕ್ಷಿ ಸೋದರತ್ತೆಯುಡಿಸಿ ಶೃಂಗರಿಸಿದಳೆ. ಪದೋಮಾಕ್ಷಿ ಸೋದರತ್ತೆಯುಡಿಸಿ ಶೃಂಗರಿಸಿದಳೆ. ತೊಂಡಿಲು ಮುಡಿಸಿದ್ದು. ಶ್ರೀಗಜವದನಗೆ ವಂದಿಸುತ್ತ ವರಗೌರಿಗೆ ಭಕ್ತಿಯಿಂದಲೇ ನಮಿಸಿ ವಾರಿಜಾಕ್ಷಿಯರೆಲ್ಲ ಭೂರಿ ಸಂಭ್ರಮದಿಂದ ನಾರಿ ಜಾನಕಿಯನು ಕರೆದು ಕುಳ್ಳಿರಿಸುತ್ತ ಹೂವಿನ ತೊಂಡಿಲಾನೆ ಮೂಡಿಸೋರು. ಪುತ್ತಳಿಯಿಂದಲೇ ತೆತ್ತಿಸಿದ ರತ್ನದ ಹರಳಿನ ಗೊಂಡ್ಯಗಳು ಅಂಡಲೆ ಉತಲಿಯ ತೊಂಡಿಲ ಜೂಳ್ಯವ ರಂಬೆಯರೆಲ್ಲರೂ ನಗುತ ಜಾನಕಿಗೆ ಚಿನ್ನದ ತೊಂಡಿಲಾನೆ ಮೂಡಿಸೋರು. ಗೌರಿ ಪೂಜೆ ಬಾಗಿನ ಕೊಟ್ಟಿದ್ದು. ಪೂಜಿಸಿದಾಳು ಶ್ರೀ ಗೌರಿಯನು ಮುಜಗದೊಡೆಯನ ವರಿಸಬೇಕೆನ್ನುತ್ತ ನಾರಿ ಕರಗಳ ನೆತ್ತಿ ಮುಗಿದು ಬೇಗ ಪೂಜಿಸಿದಾಳು ಶ್ರೀ ಗೌರಿಯನು. ಉದಯ ಕಾಲದೊಳೆದ್ದು ಮುದಾರಿ ಮಾಡಿಯನುಟ್ಟು ಹರಿದ್ರ ಕುಂಕುಮದಿಂದ ಪೂಜಿಸುತ್ತ ತರುಣಿಯರಿಗೆ ಸೌಭಾಗ್ಯವಾಗಿನವಿತ್ತು ಮುತ್ತೈದೆ ತಾನವನು ಪಾಡೆವೆನೆಂದು ಪೂಜಿಸಿದಳು ಶ್ರೀ ಗೌರಿಯನು. ಮುತ್ತೈದೆಯರಿಗೆಲ್ಲ ಮುದಾದಿ ಬಾಗಿನಗಳ ನಿಚ್ಚಣಿ ಕರಿಮಣಿ ಅಡಕೆಲೆಯ ಮುಚ್ಚಲ ಮರದಲ್ಲಿ ತುಂಬಿಕೊಡುತ್ತ ತನ್ನ ಅಚ್ಚುತ ರಾಮನ ಪಾಡೆವೆನೆಂದು ಪೂಜಿಸಿದಳು ಶ್ರೀ ಗೌರಿಯನು. ಮುಜಗದೊಡೆಯನ ವರಿಸಬೇಕೆನ್ನುತ್ತ ನಾರಿ ಕರಗಳ ನೆತ್ತಿ ಮುಗಿದು ಬೇಗ ಪೂಜಿಸಿದಳು ಶ್ರೀ ಗೌರಿಯನು. ಗೌರಿ ಪೂಜೆ ಬಾಗಿನ ಕೊಟ್ಟಿದ್ದು. ಕರುಣಾಸುತನ ವಿಘ್ನೇಶ್ವರನ ಚರಣಕ್ಕೆ ಪೊಗಳುವೆ ಗೌರಿಯ ನಿಜ ಕಥೆಯ ಪುಡುಮಿಯೊಳಗೆ ಭೀಷ್ಮಕರಾಯನ ರಮನೆ ಪುನುಗೋ ಕಸ್ತೂರಿ ಪರಿಮಾಳವೆಸೆಯೆ ಅಂಗಾನೆ ಬಂದಾಳು ರುಕುಮಿಣಿಯು. ಮಂಗಳ ಗೌರಿಯ ಪೂಜಿಸಬೇಕೆಂದು ರಂಬೆರಿದ್ದಲ್ಲಿಗೆ ಹರಿ ಬಂದ ಅಂಗಾನೆ ಬಂದಾಳು ರುಕುಮಿಣಿಯು. ಮಿಂದ ಮಂಡೆಯ ನೀರು ಕೊನೆಯೊಳಗಂದಾದಿ ಬಂದು ಗೌರಿಯ ಪೂಜಿಸಿದಳಗ ಇಂದು ಹರಿಯುತನಗೊಲಿವಂತ ಭಾಗ್ಯವ ಗೌರಾದೇವಿಯೇ ನೀ ಪಾಲಿಸೆಂದಾಳೋ ಅಂಗಾನೆ ಬಂದಾಳು ರುಕುಮಿಣಿಯು. ಮುತ್ತಿನ ಕಟ್ಟಿನ ಮರ ಜೋಡು 300,000 ಉಪ್ಪಾಲ ಗೌರಿಯ ತೀರದಲ್ಲಿ ಉಪ್ಪಾಲ ಗೌರಿಗೆ ಬಾಗಿನವ ಕೊಡುವಲ್ಲಿ ಮಿತ್ರರಿದ್ದಲ್ಲಿಗೆ ಹರಿ ಬಂದ ಅಂಗಾನೆ ಬಂದಾಳು ರುಕುಮಿಣಿಯು. ಮಂಗಳ ಗೌರಿಯ ಪೂಜಿಸಬೇಕೆನ್ನುತ್ತ ರಂಬೆರಿದ್ದಲ್ಲಿಗೆ ಹರಿ ಬಂದ. ಕೃಷ್ಣರು ಬರುವುದು ತಡವಾಯಿತೇನು ತಲೆ ಮುತ್ತಿನ ಹಾರವ ಚೆಲ್ಲಿದಾಳು ಮಿತ್ರೆಯ ರಾಯ್ವಲಿಕೆ ಶ್ರೀಕೃಷ್ಣ ಬಂದಲ್ಲಿ ತಟ್ಟಾನೆ ರಥದ ಮೇಲೇರಿಸಿದ ಅಂಗಾನೆ ಬಂದಾಳು ರುಕುಮಿಣಿಯು. ಸ್ವಾಮಿಯು ಬರುವುದು ತಡವಾಯಿತೇನು ತಲೆ ಹೂವಿನ ಹಾರವ ಚೆಲ್ಲಿದಾಳು ನಾರಿಯ ರಾಯ್ವಲಿಕೆ ಸ್ವಾಮಿಯು ಬಂದಲ್ಲಿ ಬೇಗನೆ ರಥದ ಮೇಲೇರಿದಾಳು ಅಂಗಾನೆ ಬಂದಾಳು ರುಕುಮಿಣಿಯು. ಮಂಗಳ ಗೌರಿಯ ಪೂಜಿಸಬೇಕೆಂದು ರಂಬೆರಿದ್ದಲ್ಲಿಗೆ ಹರಿ ಬಂದ ಅಂಗಾನೆ ಬಂದಾಳು ರುಕುಮಿಣಿಯು. ಓಲೆ ಬರೆದ ಹಾಡು. ಕುಂಬಿನಿ ನಗರದಿ ರುಕ್ಮಿಣಿಯ ಸ್ವಯಂವರ ದಂಡಿಗಕ್ಷೋಹಿಣಿ ತೀರದಲ್ಲಿ ಚಂದ್ರಮಂಡಲ ನಕ್ಷತ್ರ ಜ್ಯೋತಿಯು ಪ್ರಭೆ ದುಂದುಭಿ ಪಾರಿಜಾತ.
ರಥಗಳೆಸೆಯೇ ಓಲೆಯ ಬರೆದಳು ರುಕ್ಮಿಣಿಯು. ನಾರಾಯಣ ಹರಿದ್ವಾರಕೆಯ ಕೃಷ್ಣರಿಗೆ ವಸುದೇವ ದೇವಕಿಯ ತನಯನಿಗೆ ಓಲೆಯ ಬರೆದಳು ರುಕ್ಮಿಣಿಯು. ಒಂದು ಕೈಯಾಲಿ ಅರಿಶಿನ ತೊಡದೋಲೆಯು, ಬಲದ ಕೈಯಾಲಿ ಕಂಠ ಬಲದ ಕೈಯಾಲಿ ಓಲೆ ಕಂಠವಾತರ ಹೇಳಲು ರುಕ್ಮಿಣಿ. ಜಲಾಂಜದ ಜಲಾಕ್ಷಿಯರು ಶೂಲಪಾಣಿಯು ತನ್ನ ಪತಿಯಾಗಬೇಕೆಂದು ಮಿತ್ರೆ ಪತ್ರಿಕೆಯನ್ನು ಬರೆದಳಾಗ ಓಲೆಯ ಬರೆದಳು ರುಕ್ಮಿಣಿಯು. ಅಚ್ಚಾರಿಶಿನ ತೋಡದೋಲೆಯು ಬಾಲ ಕೈಲಿ ಒಪ್ಪುವ ಎಡಗೈಯಾಲಿ ಕಂಠ ಸರ್ಪಶಯನನ ಬೇಡಿಕೊಂಡಾಳೆ ರುಕ್ಮಿಣಿ. ಮಿತ್ರೆ ಪತ್ರಿಕೆಯನ್ನು ಬರೆದಳಾಗ ಓಲೆಯ ಬರೆದಳು ರುಕ್ಮಿಣಿಯು. ಹೋದ ಬೋಸುರನ್ಯಾಕೋ ಬಾರನು ಏನು ತಲೆ ವೇದ ಗೋಚಾರ ಕೃಷ್ಣ ಬಂದಿದಿಲ್ಲೆ ಆ ದೈವ ಕರೆದು ಹಾಸ್ಯ ಮಾಡಿತು ಎನ್ನ ಚೋರಾರಾಯನ ಬಯಕೆ ತೀರಿತಲ್ಲ ಓಲೆಯ ಬರೆದಳು ರುಕ್ಮಿಣಿಯು. ಕೃಷ್ಣರು ಬರುವುದು ತಡವಾಯಿತೇನು ತಲೆ ಮುತ್ತಿನ ಹಾರವ ಚೆಲ್ಲಿದಳು ಮಿತ್ರೆಯ ರಾಯ್ವಲಿಕೆ ಶ್ರೀಕೃಷ್ಣ ಬಂದಲ್ಲಿ ತಟ್ಟಾನೆ ರಥದ ಮೇಲೇರಿಸಿದ ಓಲೆಯ ಬರೆದಳು ರುಕ್ಮಿಣಿಯು. ನಾರಾಯಣ ಹರಿದ್ವಾರಕೆಯ ಕೃಷ್ಣರಿಗೆ ವಸುದೇವ ದೇವಕಿಯ ತನಯನಿಗೆ ಓಲೆಯ ಬರೆದಳು ರುಕ್ಮಿಣಿಯು. ಹೆಣ್ಣು ಮಂಟಪಕ್ಕೆ ಕರೆತಂದಿದ್ದು. ಬಂದಳ ಶ್ರೀಲಕ್ಷ್ಮಿ ಶೃಂಗಾರದಿಂದ ನಲಿಯುತ್ತ ಚಂದ್ರನಂತೆ ಸಖಿಯರ ಸಂದಣಿಯೊಳ್ ಬೆಳಗುತ್ತಾ. ಬಂದಳ ಶ್ರೀಲಕ್ಷ್ಮಿ ಶೃಂಗಾರದಿಂದ ನಲಿಯುತ್ತ ಮೇದಿನಿಯೊಳು ಸಾಗಿ ಬರಲು ಪಾದ ನೋದೆಂದ ಆದಿಶಕ್ತಿ ಎದ್ದು ಸೋದರ ಮಾವನಂಕದಿ ಬಂದಳ ಶ್ರೀಲಕ್ಷ್ಮಿ ಶೃಂಗಾರದಿಂದ ನಲಿಯುತ್ತ ಚಂದ್ರನಂತೆ ಸಖಿಯರ ಸಂದಣಿಯೊಳ್ ಬೆಳಗುತ್ತ ಮುಂದೆ ಬರುತ್ತ ಅಂದರದೊಳು ಕಂಡು ಸಭೆಯತ ಮಂದಹಾಸಗೊಂಡು ಶಿರವ ಹಣಿಕಿ ನಾಚುತ್ತ ಬಂದಳ ಶ್ರೀಲಕ್ಷ್ಮಿ ಶೃಂಗಾರದಿಂದ ನಲಿಯುತ್ತ ಮಾವನಂಕದಿಂದಲಿಳಿದು ನೆಲವ ನೋಡುತ್ತ ಓವಿಗೈವ ಆತ್ಮರಾಮ ಭಾವ ಬೆರೆಸುತ್ತ ಓವಿಯಿಂದ ನಾರಾಯಣನು ಮನವ ಬೆರೆಸುತ್ತ ಬಂದಳ ಶ್ರೀಲಕ್ಷ್ಮಿ ಶೃಂಗಾರದಿಂದ ನಲಿಯುತ್ತ ಚಂದ್ರನಂತೆ ಸಖಿಯರ ಸಂದಣಿಯೊಳ್ ಬೆಳಗುತ್ತ ಚಂದ್ರನಂತೆ ಸಖಿಯರ ಸಂದಣಿಯೊಳ್ ಬೆಳಗುತ್ತ.